ಏನು ಅಂತಂದರೆ, ಇವತ್ತು ನನ್ನ ಫ್ರೆಂಡ್ಗೆ ಒಬ್ಬರಿಗೆ ಪ್ರ್ಯಾಂಕ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ. Let see. ಕಾಲ್ ಹೋಗ್ತೈತೆ ಇಲ್ವಾ? ಹಲೋ ಹಲೋ, ಕಟ್ ಮಾಡಿದ್ಲು. ಇನ್ನೊಂದು ಸತಿ ಮಾಡುವ. ಅವಳೇ ಮಾಡಿದ್ಲು. ಹಲೋ.
ಹಲೋ.
ಸ್ವಾತಿ, ಏನು ಮಾಡ್ತಿದ್ಯಾ?
ಹೇಳಪ್ಪ ರಾಜ್ಕುಮಾರ್.
ಏನಿಲ್ಲ. ಏನು ಮಾಡ್ತಿ?
ಹಾ, ಏನ್ ಮಾಡ್ತಿದ್ಯಾ?
ಏನಿಲ್ಲ, ತುಂಬ ಬೇಜಾರಲ್ಲಿದ್ದೆ, ಅದಕ್ಕೆ ಕಾಲ್ ಮಾಡಿದೆ.
ಯಾಕೆ?
ಏನೋ ಒಂಥರ ಮನ್ಸಿಗೆ ತುಂಬ ಬೇಜಾರಾಗಿತ್ತು.
ಏನಾಯ್ತು ಅಂತದು?
ಅದ್ ಏನೋ ಗೊತ್ತಿಲ್ಲ.
ಯಾಕೆ ಅಳ್ತಾ ಇದ್ಯಾ?
ಹಾಂ.
ಬಕೆಟ್ ಗಿಕೆಟ್ ಕೊಡ್ಲಾ ಇಲ್ಲ ಏನು?
ಎಲ್ಲ ಟೈಮಲ್ಲೂ ಕಾಮಿಡಿ ಮಾಡ್ತೀಯಲ್ಲ ನೀನು.
ಏ, ಮುಚ್ಕೊಂಡ್ ಸರಿಯಾಗಿ ಮಾತಾಡೋ.
ಇಲ್ಲ, ಏನೋ ಒಂಥರ ಮನ್ಸಿಗೆ, ಅದಕ್ಕೆ ನಿನ್ನ ಹತ್ರ ಮಾತಾಡಿದ್ರೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ ಅಂದ್ಬಿಟ್ಟು.
ಹಾ ಹಾ, ಹಂಗೆ.
ಹಾಂ.
ಒಂದ್ ಕೆಲ್ಸ ಮಾಡು, ಪ್ರಾಬ್ಲಮ್ ಆಗಿದ್ಯಾ?
ನಮ್ಮ ಮನ್ಸಿಗೆ ತುಂಬ ನೋವಾಗ್ತಿದೆ.
ತುಂಬಾ ಬೇಜಾರಾಗ್ತಾ ಇದ್ಯಾ?
ಹಾಂ.
ನಾನೊಂದ್ ಐಡಿಯಾ ಹೇಳಲಾ?
ಹ್ಞೂ.
ಹೋಗ್ ಸತ್ತೋಗ್ಬಿಡು ಹೇಳ್ತೀನಿ.
ನೀವೆಲ್ಲ ಫ್ರೆಂಡ್ಸಾ? ನಾನು ನಿಜ ನೇಣಾಕೋಗ್ಬಿಡ್ತೀನಿ ಇವತ್ತು ಆಮೇಲೆ.
ಫಸ್ಟ್ ಮಾಡ್ಕೋ ಆ ಕೆಲ್ಸನ.
ನಿಮಗೂ ನಾನು ಬೇಡವಾ?
ಫಸ್ಟ್ ಆ ಕೆಲ್ಸ ಮಾಡ್ಕೊ ಅಂತ ನಾನೇ ತಾನೇ ಹೇಳ್ತಿರೋದು. ಸರಿ ಆಯ್ತು, ಹೇಳಪ್ಪ, ಇವಾಗ ಏನಪ್ಪ ಬೇಜಾರಾಗಿರೋ ಸಂಗತಿ?
ಸರಿ. ಇಲ್ಲ, ಏನಂತ ಹೇಳಿ ಹೇಳು.
ಯಾರಾದ್ರು ಹೊಗೆ ಹಾಕ್ಸ್ಕೊಂಡ್ರಾ?
ಎಲ್ಲರೂ ಮೋಸ ಮಾಡ್ತಾರೆ.
ಯಾರ್ ನಿನಗ್ ಯಾರ್ ಮೋಸ ಮಾಡಿದ್ದಿದ್ದು?
ಹಾಂ.
ಯಾರ್ ಹೇಳು? ಆ.
ನನ್ನ ಫ್ರೆಂಡು.
ಹೌದಾ?
ಹಾಂ.
ಹೋಗ್ಲಿ ಬಿಡು, ಅದೇ ಮೋಸ ಆಗಿರೋ ಖುಷಿಗೆ ಒಂದ್ ಪಾರ್ಟಿ ಕೊಡ್ಸ್ಬಿಡು.
ಹಾಂ.
ಹಾ.
ಹಾಂ.
ಅಲ್ವಾ?
ಬಂದಿದ್ದ, ಮನೆಗೆ ಬಂದಿದ್ದ.
ಹ್ಮ್.
ಕಾಚೆ ಎತ್ಕೊ ಹೋಗ್ಬಿಟ್ಟವ್ಲೆ.
ನೀನಿಂದ ಕಿತ್ತೋಗಿರೋನಂತ ನನಗ್ ಗೊತ್ತಿತ್ತು ಕಣೋ, ಅದಕ್ಕೆ ನೀನ್ ಏನ್ ಬೇಜಾರಾದ್ರುನು ನಾನ್ ಏನು ರಿಯಾಕ್ಟ್ ಆಗಲ್ಲ. ನಿನ್ ಹತ್ರ ಬರೀ ಈ ತರ ಇಂತವೇ, ಬರೀ ಇಂತವೇ.
ಈ ಒಂಚೂರು ನಿಂಗೇನು ಅನ್ಸಿಲ್ವೇನಮ್ಮ?
ಹಾ ಹಾ ಹಾ.
ಏನ?
ಯಾವತ್ತಾದ್ರೂ ಒಂದಿನಕ್ಕಾದ್ರೂ
ಹಾ. ಹಾಂ.
ಏನಾದ್ರೂ ಒಳ್ಳೇದ್ ಮಾ ಒಳ್ಳೇದ್ ಮಾತಾಡಿದ್ಯಾ? ಇಲ್ಲ.
ಒಳ್ಳೇದು ಮಾತಾಡಿದ್ಯಾ ಅಂತಂದ್ರೆ ಏನು ಕೆಟ್ಟದ ಮಾತಾಡ್ತಾ ಇದ್ದೀನಿ ನಾನು?
ಹ್ಮ್.
ಬರೀ ಇಂಥದೇ ಕಾಚು ಎತ್ಕೊಂಡೋದ್ರು, ಆಮೇಲೆ ಅದ್ ಎತ್ಕೊಂಡೋದ್ರು, ಬರೀ ಇಂಥದೇ.
ಹಾಂ ಹಾಂ ಹಾಂ
ಏನ್ ಸಮಾಚಾರ?
ಮತ್ತೆ ಗುರು ಇನ್ನೇನು ಸಮಾಚಾರ?
ಏನಪ್ಪ ಎಲ್ಲಿ ಎಲ್ಲ ನಿಂದೆ?
ಇಲ್ಲ, ಇನ್ನೊಂದು ಆ್ಯಕ್ಚುಲಿ ಒಂದು ವಿಷಯ ಹೇಳಬೇಕಾಗಿತ್ತು.
ಏನಂತ?
ನನ್ನನ್ನು ಮದುವೆ ಆಗ್ತೀಯಾ?
ನಾವು ಮೆಟ್ ಮೆಟ್ಟಲ್ ಹೊಡಿತಾರ ಕಣೋ.
ಏಕೆ? ನನ್ಕಿಂತ ಒಳ್ಳೆ ಹುಡುಗ ಬೇಡವಾ?
ಹಾ,
ನನ್ಕಿಂತ ಒಳ್ಳೆ ಹುಡುಗ ಬೇಕಾ?
ನೀನ್ ತುಂಬಾ ಒಳ್ಳೆ ಹುಡ್ಗ ಅಲ್ವಾ, ಅದಕ್ಕೆ ನಮ್ಮಮ್ಮ ಮೆಟ್ಟಲ್ ಹೊಡಿತಾರೆ.
ಏಕೆ?
ತುಂಬಾ ಒಳ್ಳೆ ಹುಡ್ಗ ಅಲ್ಲ
ಮನೆಗೆ ಬಂದಾಗೆಲ್ಲ ಆಂಟಿ ಟಿಫನ್ ಗಿಫನ್ ಎಲ್ಲ ಮಾಡ್ಕೊಡ್ತಾರೆ, ಹಂಗಂದ್ರೆ
ನಿನ್ ಫ್ರೆಂಡ್ ಫ್ರೆಂಡ್ ಯಾವತ್ತಿದ್ರು ಆತರ ಟ್ರೀಟ್ ಮಾಡಕ್ಕಾಗತ್ತಾ?
ಅಲ್ವಾ?
ಹ್ಮ್
ಫ್ರೆಂಡ್ನ ಫ್ರೆಂಡ್ ಥರನೇ ಟ್ರೀಟ್ ಮಾಡಬೇಕಲ್ವಾ, ಲವರ್ ಥರ ಅಲ್ಲ ಅಲ್ವಾ?
ಹಾ
Correct. Note this point your honour.
ಯಾ ಯಾ ಊಟ ಆಯ್ತಾ?
ಹ್ಞೂ ಆಯ್ತು ಮಚ್ಚ, ನಿಂದು?
ನಾನ್ ಇವಾಗ ಮಾಡ್ತಾ ಇದೀನಿ, ಇವಾಗ ಬ್ರೇಕ್ ಸಿಕ್ತು ನನ್ಗೆ.
ಆ್ಯಕ್ಚುಲಿ ಇನ್ನೂ ನಂದು ಊಟ ಆಗಿಲ್ಲ, ನೀನು ತಿಂತಿದ್ಯಲ್ಲ, ನನಗೆ ಹೊಟ್ಟೆ ತುಂಬ್ತು ಇಲ್ಲೇ.
ಹೊಟ್ಟೆ ತುಂಬಾ. ನಾನ್ ಅದೇ ಅನ್ಕೊಂಡೆ, ಎಲ್ಲಿ ಇವಾಗ ನಾನ್ ಅನ್ಕೊಂತಾ ಇದ್ದೆ ಇವಂದ್ ಊಟ ಆಗಿರಲ್ವೇನೋ, ನನ್ಗೆ ಯಾಕೋ ಹೊಟ್ಟೆ ಹಸಿತಿದೆ, ಅವನ್ಗೂ ಹೊಟ್ಟೆ ಹಸಿತಿದೆ, ಅದಕ್ಕೆ ತಿನ್ಬಿಡೋಣ ಅಂತ ತಿಂತಾ ಇದೀನಿ ಈಗ.
ಹ್ಞೂ ನನ್ನೇ ತಿನ್ಬಿಡು.
ನೋಡು, ಲೈಫಲ್ಲಿ ಒಂದ್ ದಿನಕ್ಕಾದ್ರೂ ಒಂದ್ ಒಳ್ಳೆ ಮಾತ್ ಮಾತಾಡು.
ಸರಿ, ಮತ್ತೆ ಇನ್ನೇನು?
ಹಾ, ಹೇಳ್ಬೇಕಿಲ್ಲ.
ಏನಿಲ್ಲ ಗುರು,
ಏನ್ ಫುಲ್ಲು ಅಬ್ರ ಹೊಡಿತಾ ಇದೀಯಾ ಇನ್ಸ್ಟಾಗ್ರಾಮ್ ಅಲ್ಲಿ?
ಏನೂ ಇಲ್ಲ.
ಹ್ಮ್.
ಇದು ನಿನ್ನ ಜೊತೆ ಮಾತಾಡಿದ್ದೀನಂದ್ರೆ ಪ್ರ್ಯಾಂಕ್ ವಿಡಿಯೋ ಇದು.
ಓಹೋ, ಇದೆಲ್ಲ ಯಾವಾಗ ಓಪನ್ ಸ್ಟಾರ್ಟ್ ಮಾಡ್ತಾ ಇದೀಯಪ್ಪ?
ಈಗ ತಮಗೆ ತಾವೇ ಫಸ್ಟು ಬ ಬಲಿ.
ಬಲಿಕ ಬಕ್ರ ಮಾಡ್ಲೇಬೇಕಲ್ಲ,
ಹಾಂ ಹಾಂ ಮತ್ತೆ ಗುರು ಇನ್ನೇನು ಸಮಾಚಾರ?
ಹೇಳ್ಬೇಕಲ್ಲ.
ಸರಿ, ಓಕೆ, ಈವ್ನಿಂಗ್ ವಿಡಿಯೋ ಹಾಕ್ತೀನಿ ನೋಡು.
ಹಾ, ಸರಿ, ಓಕೆ, ಆಯ್ತು.
Okay, bye, take care dude, love you, bye.
hmm, bye bye. Hmm.